ಹೂನತ್ತೆ, ಎಲ್ಲ ಚೆನ್ನಾಗದೀವಿ ನಾವು. ನೀನು? ಓ ಹೌದಾ? ನಂಗೆಂಗ್ ಗೊತ್ತಿಲ್ಲಪ್ಪ, ಅತ್ತೆನೇ ಕೇಳ್ಬೇಕು. ಅತ್ತೆ ಇಲ್ಲೇ ಕುತ್ಕೊಂಡ ತಡಿ, ಕೊಡ್ತೀನಿ ಅತ್ತೆ ಕೈಗೆ. ಯಾರೇ ಅದು ಅಮ್ಮಯ್ಯ? ಅತ್ತೆ ಕೊಡ್ತೀನಿ ಫೋನ್ ಅಂತ ಹೇಳ್ತಿದೀಯ, ಯಾರು ಮಾಡ್ಯಾರ ಫೋನ್? ಅತ್ತೆ, ರಂಗತ್ ಮಾಡೈತ್ ಫೋನ್ ಬೆಂಗಳೂರಿಂದ. ಅತ್ತೆ ಕೈಯಾಗ ಕೊಡು ಅಂತು, ಅದಕ್ಕೆ ತಂದೆ. ತಗ ಫೋನ್, ಅತ್ ಮಾತಾಡ್ತೈತಿ. ಓ, ರಂಗು ಮಾಡಿದಾಳೆ. ತಮ್ಮ ತಮ್ಮ, ಹೋಗಿ ಯೋಸ್ ದಿನ ಆತು, ಒಂದ್ ಫೋನ್ ಮಾಡ್ಲಿ ಏನು ಇಲ್ಲ, ಈಗ ಮಾಡ್ಯಾಳ ಫೋನ್. ತಮ್ಮ ಮಾತಾಡ್ತೀನಿ. ತಗ. ತಂಬ. ಹಲೋ ರಂಗು. ಹಲೋ ಗುಂಡು, ಹೇಗಿದೆಯೇ? ಅಯ್ಯೋ, ಯೋಸ್ ದಿನ ಆತು ಊರ್ಗೋಗಿ. ಈ ಅಕ್ಕಗೊಂದು ಫೋನ್ ಮಾಡ್ಬೇಕು ಅಂತ ಅನಿಸ್ಲಿಲ್ವಾ? ಈಗ ಮಾಡಿಯಲ್ಲ. ಗುಂಡು, ಊಲಿಂದ ಬಂದ್ಮೇಲೆ ಆಫೀಸ್ಗೆ ಹೋಗಿದ್ನಾ, ತುಂಬಾನೇ ಕೆಲಸ ಇತ್ತು ಕಣೆ, ಟೈಮೇ ಸಿಗ್ಲಿಲ್ಲ ನಿಂಗೆ ಫೋನ್ ಮಾಡೋದಿಕ್ಕೆ, ಅದಕ್ಕೆ ಮಾಡೋಕ್ಕಾಗಿಲ್ಲ. ಇವತ್ತು ಭಾನುವಾರ ಅಲ್ವಾ, ಅದಕ್ಕೆ ನಿಂಗೆ ಫೋನ್ ಮಾಡ್ತಾ ಇದ್ದೀನಿ. ಹ್ಞೂ ಸರಿ ಸರಿ, ಆತ್ ಬಿಡು. ಮತ್ತೆ ಚೆನ್ನಾಗದೀಯಾ? ಮತ್ತೆ ಮನೇಲಿ ಎಲ್ಲರೂ ಚೆನ್ನಾಗದಾರ? ಹ್ಞೂ ಗುಂಡು, ಮನೇಲಿ ಎಲ್ಲರೂ ಚೆನ್ನಾಗಿದ್ದಾಳೆ. ಹ್ಞೂ, ಮತ್ತೆ ನೀವೆಲ್ಲರೂ ಹೇಗಿದ್ದಿಲ್ಲ? ಎಲ್ಲರೂ ಚೆನ್ನಾಗಿದ್ದಲ್ಲ? ಹ್ಞೂ ಕಣೆ ರಂಗು, ಎಲ್ಲರೂ ಚೆನ್ನಾಗದೀವಿ. ಹ್ಞೂ, ಆಮೇಲೆ ಊರಾಗೆ ಪಕ್ಕದ ಮನೆದು ಒಂದು ಮದ್ವೆ ಇತ್ತು, ಮದ್ವಿಗೂ ಹೋಗಿ ಬಂದ್ವಿ ಎಲ್ಲರೂ. ಹ್ಞೂ, ಎಲ್ಲರೂ ನಿನ್ ಕೇಳಾರೆ, ರಂಗುನು ಇದ್ರೆ ಚೆನ್ನಾಗಿರ್ತಿತ್ತು ಮದ್ವಿಗೆ ಅಂತ ಅಂದು ಎಲ್ಲಾರು ನಿನ್ ನೆನ್ಸಿದ್ರು. ಹೌದಾ? ಎಲ್ಲಾರು ನಾನು ಕೇಳಿಲ್ಲ. ಅಯ್ಯೋ, ನಾನು ಏನು ಮಾಡಲಿ, ನನಗೆ ತುಂಬಾ ಕೆಲಸ ಇತ್ತು ನೋಡು, ಹಾಗಾಗಿ ಬೇಗ ಬಂದ್ಬಿಟ್ಟೆ ಕಣೆ. ಇನ್ನೊಂದ್ಸಲಿ ಬರ್ತೀನಿ ಬಿಡು ಊರಿಗೆ. ಮತ್ತೆ ಸೊಸೆ, ಮಗ, ಮೊಮ್ಮಗ ಎಲ್ಲರೂ ಹೆಂಗದಾರೆ? ಓ, ಎಲ್ಲಾಲು ಚೆನ್ನಾಗಿದ್ದಾಳೆ ಗುಂಡು, ಎಲ್ಲಾಲು ಚೆನ್ನಾಗಿದ್ದಾಳೆ. ಎಲ್ಲಾಲು ನಿನ್ನನ್ನ ಕೇಳ್ತಾ ಇದ್ಲು ಕಣೆ. ಹೌದಾ? ಯಾರು ಬರ್ಲೇ ಇಲ್ಲವ ಊರಿಗೆ. ಎಲ್ಲರನ್ನು ಕರ್ಕೊಂಡು ಒಂದ್ ದಿವಸ ಬಾ ಅಂತ ಹೇಳ್ದೆ, ನೀನು ಯಾರನ್ನು ಕರ್ಕೊಂಡು ಬರ್ಲೇ ಇಲ್ಲ. ಈಗ್ಲಾದ್ರೂ ಬರ್ರಿ, ಹುಡುಗನ್ ಸ್ಕೂಲ್ ಹೆಂಗಿದ್ರೆ ರಜೆ ಐತಾ, ಎಲ್ಲಾರು ಬಂದು ಹೋಗ್ರಿ. ಅಯ್ಯೋ ಇಲ್ಲ ಗುಂಡು, ನಾನು ಊರಿಗೆ ಬಂದಾಗ ತುಂಬಾ ದಿನ ರಜಾ ಹಾಕ್ಬಿಟ್ಟೆ ನೋಡು, ಹಂಗಾಗಿ ಆಫೀಸಲ್ಲಿ ಬೈತಾ ಇದ್ದಾಳೆ ಕಣೆ, ನಾನೀಗ ಎಲ್ಲಿಗೂ ಬರಕ್ಕಾಗಲ್ಲ. ಅದಕ್ಕೆ ಪ್ರವೀಣ ತುಂಬಾನೇ ಹಠ ಮಾಡ್ತಾ ಇದ್ದ. ಮಂಜುನ ಇಲ್ಲೇ ಕಳಿಸ್ಬಿಡು ಅಜ್ಜಿ, ಇಲ್ಲ ಅಂದ್ರೆ ನಾವೇ ಹೋಗೋಣ ಅಜ್ಜಿ ಅಂತ ತುಂಬಾನೇ ಹಠ ಮಾಡ್ತಾ ಇದ್ದ ಕಣೆ. ಅದಕ್ಕೆ ನಾನು ನಿನಗೆ ಹೇಳೋಣ ಅಂತ ಫೋನ್ ಮಾಡಿದೆ. ಮತ್ತೆ ನೀವೆಲ್ಲರೂ ಇಲ್ಲಿಗೆ ಬಂದ್ಬಿಡಿ, ಹೆಂಗಿದ್ಲು ಮಂಜುಗೆ ರಜಾ ಇದೆ ಅಲ್ವಾ, ಅವನು ಸ್ವಲ್ಪ ದಿನ ಇಲ್ಲೇ ಎಲ್ಲ ನೋಡ್ತಾನೆ, ಪ್ರವೀಣನ ಜೊತೆ ಎಲ್ಲ ಆಟ ಆಡ್ತಾನೆ. ನೀವೆಲ್ಲರೂ ಕಲ್ಕೊಂಡು ಬಂದ್ಬಿಡು ಗುಂಡು.
ಅಯ್ಯೋ, ನೀವೇ ಬಂದ್ಬಿಡ್ರಿ ರಂಗು ಎಲ್ಲರೂ. ಮತ್ತೆ ನಾನು ಅಲ್ಲಿ ಬರಕ್ ಹೋಗಾನೆ ಇವ್ರನ್ನೆಲ್ಲ ಕಟ್ಕೊಂಡು. ಹ್ಞೂ, ನೀವೇ ಬಂದ್ಬಿಡ್ರಿ. ಹೆಂಗಿದ್ರು ಪ್ರವೀಣ್ ರಜೆ ಐತಲ್ಲ, ಪಾಪ ಅವನು ಇಲ್ಲೇ ಮಂಜುನ್ ಜೊತೆ ಹುಡುಗರ ಜೊತೆ ಆಡ್ಕೊಂಡ್ ಇರ್ತಾನೆ, ಕಟ್ಸ್ಕೊಡು. ಅಯ್ಯೋ ಗುಂಡು, ಆಮೇಲೆ ನಾವೆಲ್ಲಲುವ ನಿಮ್ಮೂರಿಗೆ ಹೋಗೋಣಂತೆ. ನೀನು ಇವಾಗ ಇಲ್ಲಿಗೆ ಬಾ, ಸುಶೀಲನು ಮಂಜುನು ಕಲ್ಕೊಂಡು ಬಾ. ಇಲ್ಲೆಲ್ಲ ಬೆಂಗಳೂರಲ್ಲೆಲ್ಲ ಎಲ್ಲ ನೋಡಂತೆ, ತುಂಬಾ ಪ್ಲೇಸಸ್ ಇದೆ ನೋಡೋದೆಲ್ಲ. ಬಂದ್ಬಿಡು, ಮಂಜುಗೂ ಬೇಜಾರು ಕಳೀತದೆ. ಅಯ್ಯ ಬ್ಯಾಡ್ ಬಿಡೆ ರಂಗು, ಇಂಥ ಬಿಸ್ಲಾಗೆ ಎಲ್ಲಿ ಬರಕ್ ಹೋಗಾನೆ ಹುಡುಗರ್ನ ಎಲ್ಲ ಕೊಟ್ಕೊಂಡು. ಏನ್ ಬ್ಯಾಡ, ನೀವೇ ಕೆಲಸ ಮುಗಿಸ್ಕೊಂಡ್ ರಜೆ ಹಾಕ್ಕೊಂಡ್ ಬಂದ್ಬಿಡ್ರಿ. ಥು, ಇವತ್ ನೋಡಿ ಹೆಂಗಂತತಿ ಇವನ ಕರಿತೈತ ಅವತ್ತೆ. ಈ ನೆಪದಲ್ಲಾದ್ರೂ ಹೋಗಿ ಬೆಂಗಳೂರು ಹೆಂಗೈತಿ ಅಂತ ನೋಡ್ಕೊಂಡ್ ಬರ್ಬೋದಿತ್ತು. ಇವತ್ ನೋಡಿದ್ರೆ ನೀವೇ ಬರ್ರಿ ಬ್ಯಾಡ ಅಂತೈತಿ. ಇವ ನೆಪದಲ್ಲಾದ್ರೂ ಹೆಂಗೈತಿ ಅಂತ ಬೆಂಗಳೂರು ನೋಡ್ಕೊಂಡ್ ಬರ್ತಿದ್ದೆ. ನಾನಂತೂ ಯಾವತ್ತೂ ಬೆಂಗಳೂರೇ ನೋಡಿಲ್ಲ. ಗುಂಡು, ಇಲ್ಲಿ ಕೇಳು ಸ್ವಲ್ಪ, ನಾ ಹೇಳೋದು ಹಾಗಲ್ಲ. ನೀನು ಇಲ್ಲಿಗೆ ಎಲ್ಲಾದ್ರೂ ಕಲ್ಕೊಂಡ್ ಬಾ, ಅಲ್ಲೇ ಇದ್ದು ನಿಂಗೆ ಬೇಜಾರಾಗಿಲ್ವಾ? ನಿಮ್ಮೂರಲ್ಲಿ ಯಾವಾಗ್ಲೂ ನೀನು ಇದ್ದಿದೆ, ಇಲ್ಲಿ ಸ್ವಲ್ಪ ಸಿಟಿ ಎಲ್ಲ ನೋಡು, ನಿಂಗೆ ಒಂಥರ ಬೇಲೆ ತಲನೇ ಫೀಲ್ ಆಗುತ್ತೆ ಕಣೆ. ಬಾ, ಒಂದ್ ಸ್ವಲ್ಪ ದಿನ ನನ್ನ ಮನೇಲೂ ಇದ್ದು ಹೋಗು. ನನ್ನ ಸೊಸೆ ನನ್ನ ಮಗ ಇಬ್ಳು ಕೇಳ್ತಾ ಇದ್ಲು, ಅಜ್ಜಿನ ಇಲ್ಲಿಗೆ ಕಳ್ಸ್ಬಿಡು ಅತ್ತೆ ಅಂತ ಹೇಳಿ. ಮತ್ತೆ ಬಂದ್ಬಿಡು ಗುಂಡು, ನಾಳೆನೇ ಬಂದ್ಬಿಡಿ ಎಲ್ಲ. ಅಯ್ಯೋ ಬ್ಯಾಡ್ ಕಣೆ ರಂಗು, ನಾನಂತೂ ಬರೋಕಿಲ್ಲ. ಈ ಬೆಂಗಳೂರು ಗಿಂಗ್ಳೂರೆಲ್ಲ ನನಗೆ ಗೊತ್ತಾಗಕ್ಕಿಲ್ಲ. ಸುಮ್ಮನೆ ಬಂದು ಅಲ್ಲಿ ಇಲ್ಲಿ ಎಲ್ಲರೂ ತಪ್ಪಿಸ್ಕೊಂಡ್ರೆ ಏನ್ ಮಾಡ್ಲಿ? ಏ ಬ್ಯಾಡವ, ನಾನು ಇಲ್ಲೇನೆ ಇರ್ತೀನಿ, ನೀವೇ ಎಲ್ಲರೂ ಬಂದ್ಬಿಡ್ರಿ, ಇಲ್ಲೇ ರಜೆ ಕಳ್ಕೊಂಡ್ ಹೋಗ್ಬಂತ್ರಿ. ಅಮ್ಮ ಯೋನಮ್ಮ, ಅಜ್ಜಿ ಬೆಂಗಳೂರು ಅಂತ ಮಾತಾಡ್ತೈತಿ. ಲೋ ಪಾಪ, ಬೆಂಗಳೂರಾಗೈತಲ್ಲ ನಿಮ್ ರಂಗಜ್ಜಿ ಫೋನ್ ಮಾಡೈತೆ ಕಣ್ಲ, ಒಂದ್ 2 ದಿವಸ ಬಂದು ಬೆಂಗಳೂರಾಗ ಇದ್ದೋಗ್ರಿ, ಹೆಂಗಿದ್ರು ಮಂಜುಗ್ ರಜೆ ಐತಿ ಅಂತ ಹೇಳ್ತೈತಿ, ಕರಿತೈತಿ. ನಿಮ್ಮ ಅಜ್ಜಿ ಬ್ಯಾಡ ನೀವೇ ಇಲ್ಲಿಗೆ ಬರ್ರಿ ಅಂತ ಹೇಳ್ತೈತಿ, ನಾ ಬರಕ್ಕಿಲ್ಲ ಅಂತಂದು. ಹೇಳು ಹೇಳು ನಿಮ್ಮ ಅಜ್ಜಿಗೆ, ಹೋಗನ್ ಕಣಜ್ಜಿ, ನಾವು ಒಂದ್ 2 ದಿನ ಬೆಂಗಳೂರು ನೋಡ್ಕೊಂಬರೋಣ ಅಂತ ಹೇಳು ಹೇಳು. ಹೌದೇನಮ್ಮ, ರಂಗಜ್ಜಿ ಬೆಂಗಳೂರಿಗೆ ಬಾ ಅಂತ ಕರಿತೆ, ಈ ಅಜ್ಜಿ ಯಾಕೆ ಬೇಡ ಅಂತೈತಂತೆ. ನಾವು ಬೆಂಗಳೂರು ಹೆಂಗೈತಿ ಅಂತ ನೋಡ್ಕೊಂಡ್ ಬರ್ಬೋದು ಸುತ್ತಾಡ್ಕೊಂಡು. ಏ ಈ ಅಜ್ಜನ್ ಯಾಕಂಗಂತೈತಿ, ತಡಿ ಕೇಳ್ತೀನಿ. ಏ ಹಂಗಲ್ ಕಣೆ ರಂಗು, ಈ ಬೆಂಗಳೂರು ಅಂದ್ರೆ ಒಂದೀಟ್ ಯಾಕ ಬಾಯ್ವಾಗ್ತತಿ. ಅಲ್ಲಿ ಏನಾತು ಇಲ್ಲಿ ಏನಾತು ಅಂತಂದ್ ಬರೀ ಅದು ಇದು ಏನೋ ಕಿವಿ ಕೇಳ್ತಿರ್ತೀವ. ಅದಕ್ಕೆ ಒಂದಿಟ್ಟು ಬೆಂಗಳೂರು ಅಂದ್ರೆ ಭಯ ಕಣೆ. ಅದಕ್ಕೆ ನೀವೇ ಸುಮ್ ಬಂದ್ಬಿಡ್ರಿ, ಇಲ್ಲೇಯ ಬೆಳಕು ಗಾಳಿ ಗಿಡ ಮರ ಜೊತೆ ಹಿಂಗೆ ಒಂದೀಟ್ ಅದೇನೋ ರೆಸ್ಟ್ ತಗೊಂಡ್ ಹೋಗುವಂತ್ರಿ. ಅಜ್ಜಿ ಏ ಸುಮ್ಕಿರ್ಲ ಒಂದೀಟ್, ಈ ಫೋನ್ ಮಾತಾಡ್ತಲ್ವಾ? ಅಜ್ಜಿ ಇಲ್ಲಿ ಕೇಳಜ್ಜಿ ಫಸ್ಟ್. ಸುಮ್ ಕೂತ್ಕಾಲಿ, ನಿಮ್ಮ ಅಜ್ಜಿ ರಂಗಜ್ಜಿ ಮಾತಾಡ್ತದಾಳೆ. ಏನು ಹೇಳ್ತದಾಳೆ, ನೀನ್ ಹಿಂಗೆ ಮಧ್ಯೆ ಮಧ್ಯೆ ಬಡ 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 ಅಂತ ಮಾತಾಡಿದ್ರೆ ನನಗಲ್ಲಿ ಕೇಳ್ಬಲ್ದು. ಸುಮ್ ನಿತ್ಕ.
ಗುಂಡು, ನಾ ಹೇಳ ಸ್ವಲ್ಪ ಕೇಳು. ನೀವೆಲ್ಲಾರು ನಾಳೆನೇ ಇಲ್ಲಿಗೆ ಬರ್ಬೇಕು. ಈ ಬೆಂಗಳೂರು ಭಯ ನಿಂಗೇನು ಭಯ ಪಡ್ಸಲ್ಲ. ನಾನು ನಿನ್ನ ಸೇಫ್ ಆಗಿ ಎಲ್ಲ ತೋರಿಸ್ಬಿಟ್ಟು ಸೇಫ್ ಆಗಿ ಹುಲಿ ಕಳಿಸ್ತೀನಿ. ನೀನೇನು ಭಯ ಪಡಬೇಡ, ಬಾ ಗುಂಡು, ನಾನೆಲ್ಲ ನೋಡ್ಕೋತೀನಿ. ಏ ಬ್ಯಾಡ್ ಬ್ಯಾಡ್ ಕಣೆ ರಂಗು, ನಾನು ಬೋರಕ್ಕಿಲ್ಲ. ನನಗೆ ಈ ಬೆಂಗಳೂರು ಬೆಂಗಳೂರೆಲ್ಲ ಇಷ್ಟ ಆಗಕ್ಕಿಲ್ಲ. ಸುಮ್ಮನೆ ನೀವೇ ಎಲ್ಲಾರು ಇಲ್ಲಿಗೆ ಬಂದ್ಬಿಡ್ರಿ, ಸರಿ ಹೋಗತಿ. ಗುಂಡು, ನೀನೇನಾದ್ರೂ ಇಲ್ಲಿಗೆ ಬರ್ಲಿಲ್ಲ ಅಂದ್ರೆ ನಾನು ನಿನ್ನನ್ನು ಮಾತಾಡ್ಸೋದೇ ಇಲ್ಲ. ನಾನು ನಿಮ್ಮ ಊರಿಗೆ ಬಲ್ಲದೇ ಇಲ್ಲ. ಅಜ್ಜಿ, ಯಾಕಜ್ಜಿ ರಂಗಜ್ಜಿ ಬೆಂಗಳೂರಿಗೆ ಹೋಗೋಣ ಅಂತ ಕರಿತೈತಿ ಬರ್ರಿ ಅಂತಂದು ನೀನ್ ಯಾಕಜ್ಜಿ ಬ್ಯಾಡ ಅಂತ ಹೇಳ್ತಿದೀಯ? ಆ ಬರ್ರಿ ಅಜ್ಜಿ, ಹೋಗನ್ರಿ. ನಂಗೂ ಇಲ್ಲಿ ಇದ್ದು ಇದ್ದು ಬೋರ್ ಆಗೈತೆ. ನಾವು ಒಂದಿಟ್ಟು ಬೆಂಗಳೂರು ಹೆಂಗೈತಿ ಅಂತ ನೋಡ್ಕೊಂಡ್ ಸುತ್ತಾಡ್ಕೊಂಡ್ ಬರನ್ರಿ. ಏ ಪಾಪಣ್ಣ, ಸುಮ್ ಕೂತ್ಕೊಳ್ಳ, ನಿನ್ಗೇನು ಗೊತ್ತಾಗವಲ್ದು, ನೀನ್ ಸಣ್ಣ ಹುಡ್ಗದೀಯ. ಬೆಂಗಳೂರು ಅಂದ್ರೆ ಸುಮ್ಮನೆ ಅನ್ಕಂದೀಯ? ಅಲ್ಲಿ ಏನೇನೋ ಎಂತೆಂತ ಜನ ಇರ್ತಾರಂತೆ. ನಮ್ಮಂತಾರು ಹೋದ್ರೆ ಯಪ್ಪ, ಯಾರಾರ ಆಮೇಲೆ ಏನಾರ ಕಿಡ್ನಾಪ್ ಕಿಡ್ನಾಪ್ ಮಾಡ್ಬಿಟ್ರಿ ಏನ್ ಮಾಡ್ತೀಯ? ಯಾ, ಸುಮ್ ಕುತ್ಕೊಳ್ಳಜ್ಜಿ, ನಿನಗೆ ಕಿಡ್ನಾಪ್ ಮಾಡಕ್ ಹೋಗ್ತಾರೆ? ಯಾಕೆ ನೀನು ಕಿಡ್ನಾಪ್ ಮಾಡಕ್ ಹೋಗ್ತಾರೆ? ನೀನೇನ ದೊಡ್ಡ ಶ್ರೀಮಂತೆ, ನಿನ್ನ ಹತ್ರ ದುಡ್ಡು ಒಡವೆ ಎಲ್ಲ ಐತೆ, ಪಾಪ ನಿನ್ನ ಕಿಡ್ನಾಪ್ ಮಾಡ್ಬಿಟ್ಟು ಹೊತ್ಕೊಂಡು ಹೋಗ್ತಾರ ಅವರು. ಈ ವಜ್ಜು ಅಂತರು ಬೆಂಗಳೂರಿಗೆ ಹೋಗ, ನಾವೇನ್ ಬೆಂಗಳೂರಾಗೆ ಏನು ಕಳ್ತನ ಮಾಡಕ್ಕೆ ಹೋಗ್ತೀವಿ? ನಮ್ಮ ಅಜ್ಜಿ ಮನೆಗೆ ಹೋಗ್ತೀವಿ, ಸುತ್ತಾಡ್ತೀವಿ, ರಜೆ ಕರ್ಕೊಂಡ್ ಬರ್ತೀವಿ. ಈ ವಜ್ಜು ಒಳ್ಳೆ, ಈ ವಜ್ಜಿ ಹೋದ ತಕ್ಷಣ ಕಿಡ್ನಾಪ್ ಮಾಡ್ಬಿಡ್ತಾರೆ. ಲೇ ಪಾಪ, ಹಂಗಲ್ಲ ಕಣ್ಲಾ. ಈ ಟಿವಿ ಒಳಗೆ ಏನೋ ನೋಡವೇ ನಾವು, ಬೆಂಗಳೂರಿಗೆ ಹೋಗಿದ್ರು ಹಂಗಾತು ಹಿಂಗಾತು ಅಂತಂದು, ಅದಕ್ಕೆ ಒಂದಿಟ್ಟು ಭಯ ಕಣ್ಲಾ. ಅಯ್ಯ, ಈ ವಜ್ಜಂತ್ರು ಕಣ, ಯಾರ್ಗ ಆಗ್ಬಿಟ್ರೆ ನೀ ಆಗ್ಬಿಡ್ತತ? ಹಿಂಗೆ ಬರೀ ನೀನ್ ಹಿಂಗೆ ಅನ್ನೋದೇ. ಎಲ್ ಹೋಗ್ತೀವಿ ಏನ್ ಮಾಡ್ತೀವಿ ಅಂದ್ರು ಹಂಗಾಕತಿ ಹಿಂಗಾಕತಿ ಅಂತ ಮುಂಚೆನೆ ಹೇಳ್ಬಿಡ್ತೀಯ. ಏ, ನಿನ್ ತಲೆಗಿರೋದೆಲ್ಲ ತೆಗೆದು ಹಾಕಜ್ಜಿ. ನೋಡಿ ನೋಡಿ, ರಂಗಜ್ಜಿ ಹಂಗಿದ್ರು ಕರಿತೈತಿ. ನಾಳೆನೇ ಎಲ್ಲರೂ ಹೋಗನ್ರಿ ಬೆಂಗಳೂರಿಗೆ. ಹೋಗಿ ಬೆಂಗಳೂರು ಹೆಂಗೈತಿ ಅಂತ ನಾವು ನೋಡ್ಕೊಂಡ್ ಬರನ್ರಿ. ಎಂದು ಹೋಗಿಲ್ಲ ಕಣಜ್ಜಿ. ಹೆಂಗಿದ್ರು ಅಜ್ಜಿ ಕರಿತೈತಿ, ಬೆಂಗಳೂರೆಲ್ಲ ತೋರಿಸ್ತತಿ. ಹೋಗ ನಡಿ ಅಜ್ಜಿ. ನೋಡು ಗುಂಡು, ಪಾಪ ಮಂಜಾನು ಎಷ್ಟು ಆಸೆಯಲ್ಲಿದ್ದಾನೆ ಇಲ್ಲಿಗೆ ಬರೋದಿಕ್ಕೆ, ನೀನೇ ಹೀಗೆ ಆಡ್ತಾ ಇದೀಯ ನೋಡು. ಅವನ್ಗಿಲ್ಲವಷ್ಟು ಬುದ್ಧಿನೂ ನಿಂಗಿಲ್ಲ. ಏನಾಗ್ಬಿಡುತ್ತೆ ನಿಂಗೆ, ಯಾಕೆ ಭಯ? ನಾವೆಲ್ಲ ಇಲ್ವಾ? ನಾವೆಲ್ಲ ನೋಡ್ಕೊಳಲ್ವಾ ನಿನ್ನನ್ನ? ನೀನೇನು ಬೆಂಗಳೂರಿಗೆ ಬಂದ್ಬಿಟ್ಟೆ ಏನೋ ಆಗ್ಬಿಡುತ್ತೆ ಅಂತ ಭಯ ಪಡ್ತೀಯಲ್ಲ, ಹಂಗೇನೂ ಆಗೋದಿಲ್ಲ. ಸುಮ್ಮನೆ ಬಾ. ಏ ಇಲ್ ಕಣೆ ರಂಗು, ಬ್ಯಾಡ. ನಂಗೆ ಬೋರಕ್ಕೆ ಇಷ್ಟ ಇಲ್ಲ. ಸುಮ್ಮನೆ ನೀವೇ ಬಂದ್ಬಿಡ್ರವ.
ಅಜ್ಜಿ, ಯಾಕಜ್ಜಿ ಹಂಗ್ ಮಾತಾಡ್ತಿದೀಯ? ಪ್ಲೀಸ್ ಕಣಜ್ಜಿ, ಹೋಗ್ ಬರೋಣ ಕಣೆ ಅಜ್ಜಿ. ನಾನು ಬೆಂಗಳೂರು ನೋಡಿಲ್ಲ ಕಣೆ ಅಜ್ಜಿ. ಹೆಂಗಿದ್ರು ಸ್ಕೂಲ್ ರಜೆ ಐತೆ, ಎಲ್ಲೂ ಹೋಗಿಲ್ಲ. ಇಲ್ಲೇ ಮನೆಗೆ ಉಣ್ಣು, ಇಲ್ಲೇ ಹುಡುಗರ ಜೊತೆ ಆಟ ಆಡು. ಎಲ್ಲರೂ ಹೆಂಗ ಅವ್ರು ಬೇರೆ ಬೇರೆ ಊರಿಗೆ ಹೋಗ್ತಿದಾರೆ ಗೊತ್ತಾ? ನನ್ನ ಫ್ರೆಂಡ್ಸ್ ಎಲ್ಲ. ಪ್ರದೀಪನುವೆ ಅವ್ರ ಅತ್ತೆ ಊರಿಗೆ ಹೋದ ರಜಕ್ಕೆ. ಅಲ್ಲೆಲ್ಲ ಅವ್ರ ಅತ್ತೆ ಊರಲ್ಲೆಲ್ಲ ಟ್ರಿಪ್ ಕರ್ಕೊಂಡು ಹೋಗ್ತಾರಂತೆ ಕಣೆ ಅಜ್ಜಿ. ಅವ್ನು ನಿನ್ನೆನೆ ಹೋದ. ಇಲ್ಲ ಆಡಕ್ಕೂ ಯಾರು ಇಲ್ಲ, ಎಲ್ಲ ಹುಡುಗರು ಊರಿಗೆ ಹೋಗಿದ್ದಾರೆ. ನಾನು ಒಬ್ಬನೇಯ. ಅಜ್ಜಿ, ನನಗೆ ಊರಿಗೆ ಹೋಗಂಗ ಆಗೈತ್ ಕಣೆ ಅಜ್ಜಿ. ಬೆಂಗಳೂರಿಗೆ ಹೋಗೋಣ ಕಣೆ ಅಜ್ಜಿ. ನಾನು ಪ್ರವೀಣನ್ ಜೊತೆ ಆಡ್ತೀನಿ, ಅಲ್ಲಿ ಬೆಂಗಳೂರೆಲ್ಲ ನೋಡ್ತೀನಿ. ಮತ್ತೆ ಸ್ಕೂಲ್ ಬಂದ್ರೆ ಮತ್ತೆ ಎಲ್ಲೂ ಹೋಗಕ್ಕಾಗಲ್ಲ ಅಜ್ಜಿ. ಪ್ಲೀಸ್ ಕಣಜ್ಜಿ, ಹೋಗೋಣ ಅಜ್ಜಿ. ಲೇ ಪಾಪ, ಸುಮ್ ಕುತ್ಕೊಳ್ಳ, ನಿನ್ಗೇನು ಅರ್ಥವಾಗವಲ್ದು. ಸುಮ್ಮನೆ ಗೊಯ್ ಅಂತ ಆಟ ಮಾಡ್ಬೇಡ ನನಗೆ. ಅತ್ತೆ, ಹೋಗ್ ಬರ ನಡಿಯತ್ತೆ. ನನಗೂ ಬೇಜಾರಾಗೈತೆ, ನನಗೂ ಬೆಂಗಳೂರು ನೋಡಂಗಾಗೈತೆ. ಒಂದ್ 2 ದಿವಸ ಇದ್ದು ನೋಡ್ಕೊಂಬರ ನಡಿ. ರಂಗತ್ತೆ ಮನೆ ನೋಡ್ದಂಗಾಕತ್ತೆ, ಬೆಂಗಳೂರು ನೋಡ್ದಂಗಾಕತ್ತೆ. ಏನ್ ಕೆಲ್ಸ ಇಲ್ವಲ್ಲ ಈಗ, ಸುಮ್ನೆ ಇಲ್ಲೂ ಅದೇ ಅಡಿಗೆ ಮಾಡ್ಕೊಂಡು ಉಣ್ಣದೆ, ಪಾತ್ರೆ ತೊಳೆದೆ, ಮೊಸರು ತಿಕ್ಕದೆ, ಕಸ ಹೊಡೆದೆ, ಬರೀ ಇದೇ ಬದುಕಿಯ. ನಾವು ಒಂದ್ 2 ದಿನ ಹೋಗ್ ಬರೋಣ, ಬೇಜಾರ್ ಕಳ್ಕೊಳಣ, ಹೋಗ್ ಬರೋಣ ನೋಡ್ರಿ, ಏನ್ ಆಗಕ್ಕಿಲ್ಲ. ಹ್ಞೂ ಕಣಜ್ಜಿ, ಅಮ್ಮಯ್ಯನು ಬರ್ತೈತಂತೆ ನೋಡಲ್ಲಿ. ಅಮ್ಮಯ್ಯಗೂ ಬೆಂಗಳೂರು ನೋಡಕ್ ಇಷ್ಟ ಐತಂತೆ. ಬಾರೆ ಅಜ್ಜಿ, ಹೋಗ್ ಬಂದ್ಬಿಡೋಣ, 2 ದಿವಸ ಇರೋಣ ಕಣೆ ಅಜ್ಜಿ. ಅಜ್ಜಿ ಪ್ಲೀಸ್ ಕಣಜ್ಜಿ. ಏ ಸುಮ್ಮನೆ ನಿಂತ್ಕೊಳ್ರಿ ನೀವಿಬ್ರು. ಗುಂಡು, ನೀನ್ ಯಾಕಿಷ್ಟು ಹಠ ಮಾಡ್ತಾ ಇದೀಯಾ? ನೋಡು, ಅವಳಿಬ್ಲೂನು ಬಲಕ್ಕೆ ಇಷ್ಟ ಇದೆ, ನೀನೇ ಈಗ ಆಡ್ತಾ ಇದೀಯ. ನೋಡು, ಇವಾಗೇನಾದ್ರೂ ನೀನ್ ಬಲಲ್ಲ ಅಂದ್ಲೆ ನಾನು ನಿನ್ನ ಮಾತಾಡ್ಸೋದೇ ಇಲ್ಲ, ಈಗಲೇ ಫೋನ್ ಕಟ್ ಮಾಡ್ತೀನಿ. ಏ ಬ್ಯಾಡ ಕಣೆ ರಂಗು, ಹಂಗೇನಾರ ಮಾಡ್ಬಿಟ್ಟಿಯಾ? ಮತ್ತೆ ನೀನು ನನ್ನನ್ನು ಮಾತಾಡ್ಸೋದ್ ಬಿಟ್ಬಿಟ್ರೆ ಆಮೇಲೆ ಇರೋಳೊಬ್ಳು ತಂಗಿ, ನಿನ್ ಜೊತೆನ ಮಾತು ಬಿಟ್ಬಿಡೋಣ ನಾನು. ಏ ಬ್ಯಾಡ ಬ್ಯಾಡ, ಸುಮ್ಕಿರು. ಮತ್ತೆ ಹಾಗಿದ್ಲೇ ಬಾ. ಅಜ್ಜಿ ಅಜ್ಜಿ ಹೋಗೋಣ ಕಣಜ್ಜಿ, ಪ್ಲೀಸ್ ಕಣಜ್ಜಿ. ಅಜ್ಜಿ. ಗುಂಡು, ಕೇಳಿಸ್ತಾ ಇಲ್ವಾ ನಾನು ಹೇಳೋದು? ಏನು ಬಲ್ತೀಯ ಬಲಲ್ವಾ? ಹ್ಞೂ ಸರಿ ಬಿಡೆ ರಂಗು, ಬರ್ತೀನಿ. ಹ್ಞೂ ನೀನ್ ಬೇರೆ ಬರ್ಲಿಲ್ಲ ಅಂದ್ರೆ ಮಾತಾಡ್ಸಕ್ಕಿಲ್ಲ ಅಂತ ಹೇಳ್ತಿದ್ಯಾ. ಈ ಹುಡುಗ ನೋಡಿದ್ರೆ ನಾನು ಬೆಂಗಳೂರು ನೋಡ್ಬೇಕು ಅಂತ ಆಟ ಮಾಡ್ತೈತಿ. ಈ ಅಮ್ಮ ಏನು ನಾನು ಬೆಂಗಳೂರು ನೋಡಂಗಾಗೈತಿ ಅಂತದಳೆ. ಇನ್ನೇನ್ ಮತ್ತೆ ಮಂದಿ ಏನು ಒಬ್ಬಳ್ದೆ ಬರ್ತೀನಿ ತಗ. ಹ್ಞೂ. ಏ ಅಜ್ಜಿ ಬೆಂಗಳೂರಿಗೆ ಹೋಗಕ್ ಒಪ್ಕೊಂತು. ಆ ಅಮ್ಮಯ್ಯ, ಅಜ್ಜಿ ಬೆಂಗಳೂರಿಗೆ ಹೋಗಕ್ ಒಪ್ಕೊಂತು. ನಾ ಬೆಂಗಳೂರಿಗೆ ಹೋಗ್ತೀನಿ, ನಾ ಬೆಂಗಳೂರಿಗೆ ಹೋಗ್ತೀನಿ. ನೋಡು, ಮಂಜೆಗೆ ಇವಾಗ ಎಷ್ಟು ಖುಷಿ ಆಯ್ತು ಅಂತ ಹೇಳಿ. ಹ್ಞೂ, ಕುಣ್ದಾಡ್ತದಾನಿಲ್ಲಿ, ಬೆಂಗಳೂರಿಗೆ ಹೋಗ್ಕೊನಿ, ಬೆಂಗಳೂರಿಗೆ ಹೋಗ್ಕೊನಿ ಅಂತಂದು. ಹ್ಞೂ, ಮತ್ತೆ ಅವನಿಗೂ ಅಲ್ಲಿ ಇದ್ದು ಇದ್ದು ಬೋಲಾಗಿತ್ತೆ, ಮತ್ತೆ ರಜಾ ಬೇರೆ ಇದೆ ಅಲ್ವಾ, ಅವನಿಗೂ ಖುಷಿ ಆಗಿದೆ. ಸಲಿ ಹಾಗಾದ್ಲಿ ಎಲ್ಲಾರು ನಾಳೆನೆ ಬಂದ್ಬಿಡಿ, ಆಯ್ತಾ? ಹ್ಞೂ, ಸರಿ ಕಣೆ ರಂಗು, ಬರ್ತೀವಿ ತಗ ಹಂಗಾರೆ. ಹ್ಞೂ, ಮತ್ತೆ ಇಡನೆ ಫೋನಾ? ಹ್ಞೂ, ಸಲಿ ಗುಂಡು, ಇಡು ಇಡು. ಆಮೇಲೆ ನೀವು ನಾಳೆ ಬರ್ಬೇಕಾದ್ಲೆ ಫೋನ್ ಮಾಡಿ, ಮತ್ತೆ ಇಲ್ಲಿ ಬಂದ್ಮೇಲೆ ಫೋನ್ ಮಾಡಿ. ನಾನು ನಿನ್ನೆ ಬರ್ತೀನಿ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗಕ್ಕೆ. ಹ್ಞೂ, ಸರಿ ಕಣೆ ರಂಗು, ಮಾಡ್ತೀವಿ ತಗೋ ಫೋನ್. ಸಲಿ ಸಲಿ ಗುಂಡು. ಅಜ್ಜಿ, ಹಂಗಾದ್ರೆ ನಾಳೆ ನಾವು ಬೆಂಗಳೂರಿಗೆ ಹೋಗೋದು? ಹ್ಞೂ ಕಣ್ಲ ಪಾಪ, ನಾಳೆನೆ ಹೋಗನ್ ನಡಿ. ಹ್ಞೂ, ನಿಮ್ ರಂಗಜ್ಜಿ ನಾಳೆನೆ ಬಂದ್ಬಿಡ್ರಿ ಅಂತ ಹೇಳಿದಾಳೆ. ಹ್ಞೂ, ಬಟ್ಟೆ ಗಿಟ್ಟೆ ಎಲ್ಲ ತುಂಬ್ಕ್ಯಾಳ್ರಿ ಬ್ಯಾಗ್ನಾಗೆ. ನಾಳೆ ಓದ್ತಾರನೆಯ ಬಸ್ ಹತ್ ಬಿಡಂತ್ರಿ. ಹ್ಞೂ, ಸರಿ ಕಣಜ್ಜಿ, ಹಂಗಾರೆ ಇವಾಗ್ಲೇ ಹೋಗಿ ಬಟ್ಟೆ ಗಿಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡ್ಬಿಡ್ತೀನಿ. ಹ್ಞೂ ಕಣತ್ತೆ, ಹಂಗಾರೆ ನಾನು ಹೋಗಿ ಸೀರೆ ಗೀರೆ ಎಲ್ಲ ತುಂಬ್ಕೊಂಡ್ಬಿಡ್ತೀನಿ. ಹಾಗೆಯೇ ನಿನ್ನವು ಬಟ್ಟೆಗಳನ್ನೆಲ್ಲ ತುಂಬ್ತೀನಿ. ಹ್ಞೂ, ಅದೇನ್ ತುಂಬ್ರವ, ತುಂಬ್ಕೊಂಡು ರೆಡಿ ಆಗ್ರಿ. ಹ್ಞೂ, ಓದ್ತಾರನೇ ಬಸ್ ಹತ್ತಾನಂತ್ರಿ. ಹ್ಞೂ, ಸರಿ ಕಣತ್ತೆ. ಏ ಅಮ್ಮಯ್ಯ, ಹಂಗೆಯ ರಂಗುಗೆ ಈ ರೊಟ್ಟಿ, ಈ ನಿಪ್ಪಟ್ಟು, ಈ ಕರಿದವಲಕ್ಕಿ ಇವೆಲ್ಲ ಅಂದ್ರೆ ಇಷ್ಟ ಕಣೆ ಅಮ್ಮಯ್ಯ. ಒಂದೀಟು ಅವನ್ನೆಲ್ಲ ಮಾಡ್ಕೊಂಬಿಡು. ಹ್ಞೂ, ಅಲ್ಲಿ ಹೋದ್ರೆ ತಗೊಂಡು ಹೋದ್ರೆ ತಿಂತಾರೆ ಎಲ್ಲರೂ. ಹ್ಞೂ ಕಣತ್ತೆ, ಆತು, ಇವಾಗಲೇ ಹೋಗಿ ಎಲ್ಲ ಮಾಡ್ತೀನಿ. ಹ್ಞೂ ಹ್ಞೂ, ಸರಿ. ಪಾಪ, ನಡಿಲ ಬೇಗ, ಬಟ್ಟೆ ಗಿಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳಣ. ಹ್ಞೂ, ನಡಿಯಮ್ಮಯ್ಯ ಬೇಗ, ಬಟ್ಟೆ ಗಿಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಒತ್ತರನೆ ಬೇಗ ಎದ್ದು ಹೊಂಟ್ಬಿಡನ್ರಿ. ನಾಳೆ ನಾ ಬೆಂಗಳೂರಿಗೆ ಹೋಗ್ತೀನಿ, ನಾಳೆ ನಾ ಬೆಂಗಳೂರಿಗೆ ಹೋಗ್ತೀನಿ. ವಾವ್, ಎಷ್ಟ್ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಗೆಳೆಯರೇ, ಬೆಂಗಳೂರಿಗೆ ಹೋಗೋಣ ಅಂತ ಹೊಂಟೀವಿ. ಹ್ಞೂ, ರಂಗು ಬೆಂಗಳೂರಿಗೆ ಬಂದು ಒಂದ್ 2 ದಿವಸ ಇದ್ದೋಗ್ರಿ ಅಂತ ಅಂದ್ಲು. ನಮ್ಮ ಹುಡ್ಗ ನೋಡ್ರಿ ಹೆಂಗ್ ಆಡ್ದ ಅಂತಂದು, ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೇಳಿ. ಹ್ಞೂ, ನಿಮಗೂ ಹಿಂಗೆ ಒಳ್ಳೆಗಿದ್ದರು ಹಿಂಗೆ ಒಂದೀಟ ಬೇರೆ ಕಡೆ ಎಲ್ಲಾರ ಹಿಂಗೆ ಬೆಂಗಳೂರು ಕಡೆ ಹೋಗ್ತೀವಿ ಅಂದರೆ ಈ ಹುಡುಗರುಗಳು ನೋಡ್ರಿ ಹೆಂಗೆ ಖುಷಿ ಪಡ್ತವೆ ಅಂತ ಹೇಳಿ. ನಿಮ್ಮ ಮನೆಗೂ ಈ ಥರ ಹುಡುಗರುಗಳು ಬೆಂಗಳೂರಿಗೆ ಹೋಗೋಣ ಅಂದ ತಕ್ಷಣ ಕುಣ್ದಾಡ್ತಾವ. ಹಂಗೇನಾರ ನಿಮ್ಮ ಮನೆಯಲ್ಲಿ ಈ ಥರ ಹುಡುಗರುಗಳು ಹಿಂಗೆ ಕುಣ್ದಾಡಿದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.